ಕಂಟಿನ್ಯೂ ಆಗಿ ನೋಡಿ. ಕತ್ಲೆ ವಿಡಿಯೋ ಮಾಡೋದಕ್ಕೆ ಕಾರಣ ಏನು? ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳನ್ನ ರಂಜಿಸ್ಲಿಕ್ಕೆ ಕತ್ಲೆ ರಾಣಿಯವರು ಬಂದಿದ್ದಾರೆ. ಯಾರಿಗೆ ಕತ್ಲೆ ರಾಣಿ? ಯಾಕೆ ಇಷ್ಟೊತ್ತಲ್ಲಿ ಕತ್ಲೆ ರಾಣಿ ಬಗ್ಗೆ ಮಾತಾಡ್ತಾ ಇದೀವಿ? ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಇದೊಂದು ಮನರಂಜನೆ ವಿಡಿಯೋ. ಬ್ಯಾಡ್ ಕಮೆಂಟ್ ಹಾಕಿದ್ರೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಇಲ್ಲಿರೋರೆಲ್ಲ ನಗಾಡಿದ್ರೆ ನಂಗೆ ಅಷ್ಟೇ ಸಾಕು. ಸೊ ಅವ್ರ ಖುಷಿಗೋಸ್ಕರ ನಾವು ಇದನ್ನ ಮಾಡ್ತಾ ಇದೀವಿ. ಯಾರ ಆ, ವೈಯಕ್ತಿಕವಾಗಿ ಅಲ್ಲ, ಅವ್ರು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ನಗಿಸ್ಬೇಕು. ಯಾಕಂದ್ರೆ ಅವ್ರ ಕಷ್ಟ ನಮ್ಗಿರ್ಲಿ, ನಾವು ಅವ್ರಿಗೆ ಖುಷಿ ಕೊಡುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ. ಬನ್ನಿ, ಹಾಗಾದ್ರೆ ಕತ್ಲೆ ರಾಣಿ ನೋಡಕ್ ರೆಡಿ ಇದ್ದೀರಾ ಸರ್ ನೀವು? ಎಷ್ಟು ಕಾತರದಿಂದ ಕಾಯ್ತಿದ್ದೀರಿ?
ತುಂಬಾ ಅರ್ಜೆಂಟ್ ಇದೆ, ಬೇಗ ಕಳಿಸ್ಕೊಡಿ. ಕುತೂಹಲ ಎಲ್ಲರಿಗೂ ಕೂಡ.
ಖಂಡಿತವಾಗಿ ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ. ಅದಕ್ಕೆ ಯಾರಪ್ಪ ಅದು ಆಶ್ರಮದಲ್ಲಿರುವಂತ ಕತ್ತೆ ರಾಣಿ. ಹಾ, ಕತ್ತೆ ರಾಣಿ ಆಶ್ರಮದಲ್ಲಿರುವರು ಅಲ್ವಾ? ನಾವು ಕರ್ಕೊಂಡಿರಲ್ಲ, ಅವ್ರೇನ್ ಕಲಾವಿದ್ರಲ್ಲ. ಅದಕ್ಕೆ ಹೇಳಿದ್ರು ಕಲೆ ಯಾರಪ್ಪನ ಸೊತ್ತು ಅಲ್ಲ. ನಮ್ಮ ಕತ್ತೆ ರಾಣಿ ನೋಡೋಣ, ಎಲ್ಲರೂ ರೆಡಿನಾ? ಓಕೆ ಸರ್, ಕರ್ಸಿ ಬೇಗ.
ನಾನು ಇದುವರೆಗೂ ಬೆಳಕಿನ ರಾಣಿ ಮಾತ್ರ ನೋಡಿದ್ದೆ. ಕತ್ಲೆ ರಾಣಿನ ಫಸ್ಟ್ ಟೈಮ್ ನೋಡಕ್ ನಾನು ನೋಡ್ತೀನಿ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗಾದ್ರೆ ಎಲ್ಲ ರೆಡಿ ಇದ್ದೀರಾ? ಸೊ ಹಾಗಾದ್ರೆ ಕತ್ಲೆ ರಾಣಿನ ನೋಡೋದಕ್ಕೆ ನಾವೆಲ್ಲ ಜನಸ್ನೇಹಿ ದೇವ್ರ ಮಕ್ಕಳು ಕಾಯ್ತಾ ಇದ್ದಾರೆ. ಕತ್ಲೆ ರಾಣಿ ಆ ಕಡೆ ನೀವೇ ಲೇಟ್ ಬರುತ್ತಾ? ಓ, ಬನ್ನಿ ಬನ್ನಿ. ಕತ್ಲೆ ರಾಣಿ ನೋಡೋದಕ್ಕೆ ನಾನಂತೂ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀನಿ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಇರ್ತಾರೆ, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಎಂಜಾಯ್ ಮಾಡಿ. ಇವತ್ತು ಕತ್ಲೆ ಕತ್ಲೆ ರಾಣಿನ ನೋಡಿ ಖುಷಿ ಪಡಿ ಅಷ್ಟೇ. ಬ್ಯಾಡ್ ಕಮೆಂಟ್ ಹಾಕೋದು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ನಗಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಸೊ ಯಾರಪ್ಪ ಕತ್ಲೆ ರಾಣಿ? ಬಾಗಿಲು ಹಾಕೊಂತಾಳಲ್ಲ, ಯಾರಿದು? ಅಕ್ಕ?
ಗಜ ಅವ್ರಿಗೆ ಒಂದು ಕ್ಲಾಸ್ ಬರ್ಲಿ ಅದ್ಭುತವಾಗಿ ಬರ್ಲಿ. ಬಾಚಿನ ನೋಡಿ, ಕಲೆಗೆ ಬೆಲೆ ಕಟ್ಟಕ್ಕಾಗಲ್ವಂತೆ, ಕಲೆಗೆ ಬೆಲೆ ಕಟ್ಟಕ್ಕಾಗಲ್ಲ, ಕಲೆಗೆ ಸಾವೇ ಇಲ್ಲ. ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಗಜನ ಹವಾ ಶುರುವಾಗಿದೆ. ತುಂಬಾ ಸಂತೋಷ ಆಗತ್ತೆ. ಅವನ್ ಪ್ರತಿ ಒಂದ್ಸತಿ ಗೆಟಪ್ ಹಾಕುವಾಗ್ಲೂ ಅವನಿಗೆ ಇನ್ನೊಬ್ರು ನಗಿಸ್ಬೇಕು ಅನ್ನೋದು ಖುಷಿ, ಇನ್ನೊಬ್ರು ನಗ್ತಾ ಇರ್ಬೇಕು. ಅವನ ಮನ್ಸಲ್ಲಿ ಸಾವಿರ ನೋವಿದೆ, ಲಕ್ಷಾಂತರ ಕೋಟ್ಯಾಂತರ ಜನ ಬಂದು ಅವ್ನು ಏನೇ ಸಮಸ್ಯೆಗಳು ಪರಿಹಾರ ಮಾಡಿದ್ರು ಪರಿಹಾರ ಆಗ್ತಿರುವಂತ ನೋವಿದೆ. ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ಖುಷಿ ಪಡಿಸಿದಾನೆ. ಇದನ್ನ ಯಾರು ಅನ್ಯತಾ ಭಾವಿಸ್ಬೇಡಿ. ಅವ್ನಿಗೆ ಸೀರೆ ಉಡ್ಸಿದೀರಾ, ಬೊಟ್ಟಿ ಇಕ್ಕಿದೀರಾ, ಇದೆಲ್ಲ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಖುಷಿಗೋಸ್ಕರ. ಏನ್ ಅನಿಸ್ತು ಚಿನ್ನ?
ಖುಷಿ
ಖುಷಿ ಅನಿಸ್ತಾ? ಇಲ್ಲಿರೋರೆಲ್ಲ ನಗಿಸಿದ್ರ?
ಲಕ್.
ಏನ್ ಏನೇನ್ ಮಾಡಿದ್ರು? ಯಾರು ಇಷ್ಟ ಆದ್ರು ಇಷ್ಟು ಜನದಲ್ಲಿ? ಇಷ್ಟು ಜನ ಬ್ಯೂಟಿಫುಲ್ ಆಗಿರೋ ಯಂಗ್ ಬಾಯ್ಸ್ ಇದಾರಲ್ಲ, ಯಾರು ಇಷ್ಟ ಆದ್ರು? ಯಾರನ್ನ ಮದುವೆ ಮಾಡಿಸ್ಲಿ?
ಯಾರು ಬೇಡಪ್ಪ,
ಓ ಬಾಬಣ್ಣ, ಏ ಬಾಬಣ್ಣ,
ಬೇಡ, ಯಾರು ಬೇಡ.
ಚೆನ್ನಾಗವ್ನ. ಆ, ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ನಮ್ಮ ಗಜಲ್ಗೆ. ಹಾಗೆ ವಿಶೇಷಕ್ಕೆ ವಿಜಯಲಕ್ಷ್ಮಿ ಮೇಡಮ್ಗೆ, ಎಲ್ಲ ತಂಡದ ಸದಸ್ಯರುಗಳಿಗೆ, ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ ಎಲ್ಲರೂ ಬನ್ನಿ. ಯಾಕಂದ್ರೆ ಇವತ್ತು ಆರಾಮಾಗಿ ಜಾಲಿಯಾಗಿ ಮನೇಲಿ ಇರ್ಬೋದಾಗಿತ್ತು ನೀವು. ವಿಶೇಷವಾಗಿ ಇಲ್ಲಿ ಬಂದು ಎಲ್ಲ ದೇವ್ರ ಮಕ್ಕಳನ್ನ ಮನರಂಜಿಸಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನೋಡಿ ಎಷ್ಟು ಜನ ಎಷ್ಟು ಹ್ಯಾಪಿ ಆಗಿದ್ದಾರೆ. ಸ್ವಂತ ಮನೆಗಳಲ್ಲೂ ಇಷ್ಟು ಹ್ಯಾಪಿ ಇಲ್ಲ. ಕೋಟಿ ದುಡ್ಡಿಲ್ದಿರೋನು ತಟ್ಟೆಲಿ ಊಟ ಮಾಡೋದು, ಬೆಳ್ಳಿ ನೀರು ಕೂಡ ಇಷ್ಟು ಖುಷಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಂಬ್ಲಿ ಕುಡಿದ್ರು, ಗಂಜಿ ಕುಡಿದ್ರು, ನೆಮ್ಮದಿಯಾಗಿದ್ದಾರೆ. ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಕಣ್ ತುಂಬಾ ನಿದ್ದೆ ಮಾಡ್ತಾರೆ. ಅದು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಒಂದು ಆಶೀರ್ವಾದ. ಅವರ ಒಂದು ಆಶೀರ್ವಾದದಿಂದ ಇವತ್ತು ಜನಸ್ನೇಹಿ ಆಶ್ರಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇಷ್ಟು ಹೆಸರನ್ನ ಪಡೆದಿದೆ. ಅದು ಅವ್ರು ಕೊಟ್ಟಂತ ಭಿಕ್ಷೆ, ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ. ಅದೆಲ್ಲಕ್ಕಿಂತ ಮೀರಿದ್ದು ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ. ಈ ಇವರೆಲ್ಲರ ಆಶೀರ್ವಾದದಿಂದ ಜನಸ್ನೇಹಿ ಯೋಗೇಶ್. Thank you. ಒಳ್ಳೇದಾಗ್ಲಿ, ನಿಮ್ಮೆಲ್ಲರೂ ಖುಷಿ ನನಗೆ ಯಾವಾಗ್ಲೂ ಇರ್ಬೇಕು. ನಿಮ್ಮ ಕಷ್ಟ ನನಗಿರ್ಲಿ, ನಮ್ಮ ಖುಷಿ ನಿಮ್ಗಿರ್ಲಿ. ಸೊ ಒಳ್ಳೇದಾಗ್ಲಿ ನಿಮ್ಗೆ. ಯಾವಾಗ್ಲೂ ಅಷ್ಟೇ, ನಿಮ್ದು ಎಷ್ಟೇ ಕಷ್ಟ ಇರ್ಲಿ ಅದು ನನಗಿರ್ಲಿ, ನಿಮ್ ನಮ್ಮ ಖುಷಿ ಇದೆಯಲ್ಲ ಅದು ನಿಮಗಿರ್ಲಿ. ಒಳ್ಳೇದಾಗ್ಲಿ ಎಲ್ರಿಗೂ. ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಎಂಜಾಯ್ ಮಾಡಿದ್ರಾ? ಯಾರಿಗಾರ ಬೇಜಾರಾಯ್ತಾ? ಏನಾದ್ರೂ ಬೇಜಾರಾಗಿದ್ದೀಯಾ? ಮುಖ್ಯವಾಗಿ ನಮ್ ಗಜಕ್ಕೆ ಏನಾದ್ರು ಬೇಜಾರಾಯ್ತಾ? ಲೇಡಿ ಗೆಟಪ್ ಹಾಕ್ಸಿ ಒಂದ್ ಕೆಲಸ ಮಾಡು, ಪರ್ಮನೆಂಟ್ ಆಗಿ ಗೆಟಪ್ ಐತಲ್ಲ ನೋಡ, ಎರಡನೇ ಮದುವೆ ಮಾಡ್ಕೊತೀನಿ. ಮಂಜಮ್ಮ ಓಕೆನಾ? ಆ? ಎರಡನೇ ಮದುವೆ ಆ? ಈಗಲೇ ಮಾಡ್ಕೊಳ್ಬೇಕಣ ಯಾಕೆ
ಅಕ್ಕ ಓಕೆ ಅಂತ, ಅಕ್ಕ ಓಕೆ ಅಂತಾರಲ್ಲ.
ಅಂದ್ರೆ ನಾನು ಕಪ್ಪಗಿದ್ದೀನಿ ಅಂತ ರಿಜೆಕ್ಟ್ ಮಾಡ್ತಾ ಇದ್ಯಾ? ಮತ್ತೆ ಯಾಕಪ್ಪ ರಿಜೆಕ್ಟ್ ಮಾಡ್ತಾ ಇದ್ಯಾ? ಒಳ್ಳೇದಾಗಲಿ. Thank you. ಈ ಒಂದು ವಿಡಿಯೋ ಪ್ರತಿಯೊಬ್ಬರ ಮನರಂಜನೆಗಾಗಿ, ನಗುವಿಗಾಗಿ, ನಿಮ್ಮ ಕಷ್ಟ ಸಾವಿರ ಇದ್ರೂ ಕೂಡ ಅದನ್ನ ಮರೆತು ನಗಲಿ ಅನ್ನೋದಕ್ಕಾಗಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ವಿಜಯಕಂಟಕ ಮಾತೆ, ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಇವತ್ತು ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೇಳನೇ ಜನ್ಮದಿನ. ನಿಜವಾದ ಅದ್ಭುತವಾದಂತಹ ಒಂದು ನಡೆದಾಡುವ ದೇವರು ಹುಟ್ಟಿರುವಂತಹ ರಾಜ್ಯದಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ನಾವೇ ಧನ್ಯರು, ನಾವೇ ಪುಣ್ಯರು. ಸೂರ್ಯ ಚಂದ್ರ ಇರೋವರೆಗೂ ಅವರ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ, ನಿಮ್ಮ ಮೇಲಿರ್ಲಿ. ಹೀಗೆ ನಮ್ಮ ಆಶ್ರಮವನ್ನ ಬೆಂಬಲಿಸ್ತಾ ಇರಿ. ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಾಲ್ಕು ಜನ ನಗ್ಲಿ, ಖುಷಿಯಾಗಿರ್ಲಿ, ಅವ್ರಿಗೋಸ್ಕರ ಈ ವಿಡಿಯೋ. ನಮಸ್ಕಾರ. ಶನೇಶ್ವರ ಒಳ್ಳೆ ಮಾಡಿ.
Love you all.